ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಿತಾ ನಟರಾಜ್. ಎಸ್, ಕನ್ನಡದ ಚಿತ್ರನಟ ಆಗಿರುವಂತಹ Dhananjay ಮಾಂಸಾಹಾರ ಸೇವನೆ ವಿಚಾರ ಇದೀಗ ವಿನಾಕಾರಣವಾಗಿ ಚರ್ಚೆಯನ್ನ ಹುಟ್ಟಾಕ್ತಾ ಇದೆ. ಇತ್ತೀಚೆಗೆ ಮಾಂಸಾಹಾರದ ಹೋಟೆಲ್ ಉದ್ಘಾಟನೆಗೆ ಹೋಗಿದಂತಹ ನಟ ಡಾಲಿ ಅಲ್ಲಿ ಮಾಂಸಾಹಾರವನ್ನ ಸೇವಿಸಿದ್ರು. ಅದಕ್ಕೆ ಸಂಬಂಧಿಸಿದಂತಹ ಕೆಲ ವಿಡಿಯೋಗಳು ಸಹ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗಿ ಭಾರಿ ಚರ್ಚೆಯನ್ನ ಹುಟ್ಟಾಕ್ತಾ ಇದೆ. ಇನ್ನು ಲಿಂಗಾಯತ ಸಮುದಾಯದವರಾಗಿ Dhananjay ಮಾಂಸಾಹಾರ ಸೇವಿಸ್ತಾರಾ ಎಂದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಅದರ ಜೊತೆಗೆ ಜೇನುಕಲ್ಲು ಸಿದ್ದೇಶ್ವರರನ್ನ Dhananjay ಪೂಜಿಸ್ತಾರೆ. ಜೊತೆಗೆ ಬಸವ ತತ್ವಗಳ ಬಗ್ಗೆ ಮಾತನಾಡುವಂತಹ Dhananjay ಮಾಂಸಾಹಾರ ಸೇವಿಸೋದು ಎಷ್ಟು ಸರಿ ಎಂದು ಕೆಲವರು ಸಹ ಇದೀಗ ಚಕಾರನ್ನ ಎತ್ತಿರುವಂತದ್ದು. ಕೆಲವೊಂದಷ್ಟು ಜನ ಈ ವಿಡಿಯೋಗಳನ್ನ ನೋಡ್ಬಿಟ್ಟು ಒಬ್ಬ ಲಿಂಗಾಯತನಾಗಿ ಏನು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಇದಕ್ಕೆ ಒಂದಷ್ಟು ಕಮೆಂಟ್ಸ್ಗಳು ಪಾಸ್ ಆಗಿದೆ, ಒಂದಷ್ಟು ಟೀಕೆಗಳು ಪಾಸ್ ಆಗ್ತಾ ಇದೆ. ಲಿಂಗಾಯತರಾಗಿ ಮಾಂಸಾಹಾರನ ಅದು ಯಾವ ರೀತಿ ಸೇವಿಸ್ತಾ ಇದ್ದಾರೆ, ಒಂದ್ ಕಡೆ ಸಿದ್ದೇಶ್ವರನ್ನ ಪೂಜಿಸ್ತಾರೆ, ಇನ್ನೊಂದು ಕಡೆ ಬಸವೇಶ್ವರರನ್ನ ತತ್ವಗಳನ್ನ ಪಾಲಿಸ್ತಾರೆ. ಇಂಥ ವಿಚಾರಗಳಲ್ಲಿ ಮಾಂಸಾಹಾರ ಸೇರಿಸೋದು ಎಷ್ಟು ಸರಿ ಅಂತ ಇದೀಗ ಕೆಲವರು ತಮ್ಮ ಚಕಾರನ್ನ ಎತ್ತಿರುವಂತದ್ದು. ಇದೇ ವಿಚಾರದ ಬಗ್ಗೆ ಇದೀಗ ಹಿರಿಯ ನಟಿ ಉಮಾಶ್ರೀ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇನ್ನು Dhananjay ಜಾತಿ ವಿಚಾರಕ್ಕೆ ಯಾವತ್ತೂ ಸಹ ಅಂಟಿಕೊಂಡವರನ್ನಲ್ಲ, ಅವರೊಟ್ಟಿಗೆ ಆತ ಯಾವ ರೀತಿ ಇರ್ಬೇಕು ಆ ರೀತಿ ಇರ್ತಾರೆ. ಇನ್ನು ಯಾರೊಟ್ಟಿಗೂ ಸಹ ಆತ ಈ ರೀತಿ ನಡ್ಕೊಂಡಿದ್ದು ನಾವು ಯಾವತ್ತೂ ನೋಡಿಲ್ಲ. ಜಾತಿ ಧರ್ಮ ಈ ರೀತಿ ಯಾವತ್ತೂ ನಾವು ನಡ್ಕೊಂಡಿರೋದು ನೋಡಿಲ್ಲ. ಅದರ ವಾಸನೆ ಕೂಡ ನಾವ್ ಯಾವತ್ತೂ ಸಹ ಕಂಡಿಲ್ಲ. Dhananjay ಈ ರೀತಿ ವ್ಯಕ್ತಿ ಅಂತ ನಾವ್ ಯಾವತ್ತೂ ಸಹ ಕಂಡಿಲ್ಲ ಅಂತ ಹೇಳಿರುವಂತದ್ದು. ಇನ್ನು ಅವರ ಜಾತಿವಾದಿ ಅಂತ ಯಾವತ್ತೂ ಸಹ ನಮ್ಗನ್ಸಿಲ್ಲ. ಆಹಾರ ಧರ್ಮದ ಬಗ್ಗೆ ವಿಶಿಷ್ಟವಾದಂತಹ ಭಾವನೆ ಇಟ್ಕೊಂಡಿದ್ದಾರೆ ಎಂದು ನಮ್ಗೆ ಯಾವಾಗ್ಲೂ ಸಹ ಅನ್ಸ್ತಾನೂ ಇರ್ಲಿಲ್ಲ. ಮತ್ತೆ ಯಾವುದೇ ವಿಚಾರದಲ್ಲೂ ಸಹ ಜಾತಿ ಧರ್ಮ ಈ ರೀತಿ ಸಹ ಯಾವುದೇ ಭೇದ ಭಾವವನ್ನ ಮಾಡಿಲ್ಲ ಅಂತ ಹೇಳಿರುವಂತದ್ದು. ಇನ್ನು ಅವರಿಗೆ ಬೇಕಾಗಿದ್ದನ್ನ ಅವ್ರು ತಿಂತಾರೆ. ಅದು ತಿನ್ಬೇಕು, ಇದು ತಿನ್ಬೇಕು ಅಥವಾ ಇದನ್ ತಿನ್ಬೇಕು ಅದನ್ ತಿನ್ಬಾರ್ದು ಯಾರು ಸಹ ಹೇಳಿಲ್ಲ, ಅದನ್ನ ಯಾರು ಹೇಳ್ಬೇಕಾಗಿಲ್ಲ, ಅದು ಅವರವರ ಇಷ್ಟ, ಅವರವರ ಆಯ್ಕೆ ಅಂತ ಇದೀಗ ಉಮಾಶ್ರೀ ಅಮ್ಮ ಹೇಳಿರುವಂತದ್ದು. ಎಸ್, ಇವ್ರು ಹೇಳಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ಗನ್ಸೋದು. ಯಾಕೆಂದ್ರೆ ಈಗಿನ ಜನರೇಷನ್ ಅಲ್ಲಿ ಯಾರೂ ಸಹ ಜಾತಿ ಧರ್ಮ ಅಂತ ನೋಡ್ಕೊಂಡು ಆಹಾರವನ್ನ ಸೇವಿಸ್ತಾ ಇಲ್ಲ. ಅವ್ರಿಗಿಷ್ಟ ಆಯ್ತಾ ಅವ್ರು ತಿಂತಾರೆ, ಅವ್ರಿಗೇನ್ ಬೇಕು ಅದು ತಿಂತಾರೆ. ಅಥವಾ ನಾವು ಹೋಗ್ಬಿಟ್ಟು ಇದನ್ ತಿನ್ನಿ ಅದನ್ ತಿನ್ಬೇಡಿ, ನೀವು ಲಿಂಗಾಯತರು, ನೀವು ಬ್ರಾಹ್ಮಣರು, ನೀವು ಗೌಡ್ರು, ನೀವು ಗೌಡ್ರು ಬರೀ ಮಾಂಸಾಹಾರನೇ ತಿನ್ಬೇಕು ಅಂದ್ರೆ ಅವ್ರು ಎಷ್ಟು ದಿನದವರೆಗೂ ಮಾಂಸಾಹಾರನ ತಿಂತಾರೆ? ನೀವು ಲಿಂಗಾಯತರು ಬರೀ ಸೊಪ್ಪು ಸದೆನ ತಿನ್ಕೊಂಡ್ ಬದುಕಿ ಅಂದ್ರೆ ಅವ್ರು ಎಷ್ಟು ದಿನ ಬದುಕ್ತಾರೆ? ಎಸ್, ಕೆಲವೊಂದಷ್ಟು ಜನ ಹೇಳ್ತಾರೆ ಪ್ರಾಣಿ ಹಿಂಸೆ ತಪ್ಪು, ಅದು ತಪ್ಪು, ಇದು ತಪ್ಪು ಅಂತ. ಆದ್ರೆ ಇದೀಗ Dhananjay ಮಾಡಿರೋದ್ರಲ್ಲಿ ಏನು ಸರಿ ಏನು ತಪ್ಪು ಅನ್ನೋ ವಿಚಾರಕ್ಕೆ ಬಂದಾಗ ಇದೀಗ ಉಮಾಶ್ರೀ ಅಮ್ಮ ಕೊಟ್ಟಿರುವಂತಹ ಹೇಳಿಕೆಗಳು ಈ ರೀತಿಯಾಗಿದೆ. ಇನ್ನು ಬಸವ ತತ್ವಗಳ ಬಗ್ಗೆ ಮಾತಾಡುವಂತಹ ಡಾಲಿ ಮಾಂಸಾಹಾರ ಸೇವಿಸಿದ್ದು ಸರಿನಾ ಎಂದು ಕೆಲವರು ಸಹ ಇದೀಗ ಕೇಳ್ತಾ ಇದ್ದಾರೆ. ಈ ಬಗ್ಗೆ ಉಮಾಶ್ರೀ ಅಮ್ಮ ಮಾತಾಡಿ, ಸಿಎಂ ಸಿದ್ದರಾಮಯ್ಯನವರು ಸಹ ಬಸವಣ್ಣನವರ ಬಗ್ಗೆ ಮಾತಾಡ್ತಾರೆ, ಅವ್ರು ನಾನ್ ವೆಜ್ ತಿನ್ನಲ್ವಾ? ನಾನು ಸಹ ಬಸವಣ್ಣನವರ ಬಗ್ಗೆ ಮಾತಾಡ್ತೀನಿ, ನಾನ್ ತಿನ್ನಲ್ವಾ? ಬಸವಣ್ಣನವರು ನೀವು ಅದನ್ ತಿನ್ನಿ ಇದು ತಿನ್ನಿ ಅಂತ ಯಾವತ್ತಾದ್ರೂ ಹೇಳಿದಾರಾ? ನಿಮ್ಮ ಮನಸ್ಸು, ನಾಲಿಗೆ, ಕೈ ಶುದ್ಧ ಆಗಿರ್ಲಿ ಅಂತ ಇಲ್ಲಿವರೆಗೂ ಸಹ ಬಸವಣ್ಣ ಅವರು ಹೇಳ್ಕೊಂಡ್ ಬಂದಿದ್ದಾರೆ. ಇನ್ನು ಬಸವಣ್ಣನವರ ತತ್ವಗಳ ಸಾರವನ್ನ ಅಳವಡಿಸಿಕೊಳ್ಳಿ ಅಂತ ಎಲ್ಲಾರು ಸಹ ಹೇಳ್ತಾರೋ ಹೊರ್ತು ಮಾಂಸಾಹಾರವನ್ನ ಎಲ್ಲೂ ಸಹ ತಿನ್ನಬಾರ್ದು ಅಂತ ಸಹ ಎಲ್ಲೂ ಸಹ ಬಸವಣ್ಣನವರು ಸಹ ಹೇಳಿಲ್ಲ ಎನ್ನುವಂತಹ ಮಾತುಗಳನ್ನ ಇದೀಗ ಉಮಾಶ್ರೀ ಅಮ್ಮ ಹೇಳಿರುವಂತದ್ದು. ಇನ್ನು ಅದ್ರ ಮುಂದಕ್ಕೂ ಸಹ ಮಾತನ್ನ ಮುಂದುವರಿಸಿರುವಂತಹ ಇವರು ಮೂಲಭೂತವಾಗಿ ನಮ್ಮ ಪೂರ್ವಜರೆಲ್ಲರೂ ಸಹ ಗೆಡ್ಡೆ ಗೆಣಸು ಮಾಂಸ ತಿನ್ಕೊಂಡು ಬದುಕಿದ್ರು. ಈಗ ನಾವೆಲ್ಲರೂ ಜಾತಿ ಧರ್ಮ ಅಂತ ಮಾಡ್ಕೊಂಡಿರೋದು ಹೊರತು ಇಂದಿನಿಂದ ಬಂದ ಪದ್ಧತಿ ಅಂತೂ ಅಲ್ಲ. ಇನ್ನು ಮಾಂಸಾಹಾರ ತಿನ್ನುವವರು Dhananjay ಅವ್ರನ್ನ ಇಷ್ಟಪಡ್ತಾರಾ ಅಂದ್ರೂ ಓಕೆ, ತಿಂದವರು Dhananjayನ ಇಷ್ಟಪಡಲ್ವಾ ಆದ್ರೂ ಸಹ ಓಕೆ, ಹೋಗೋದೇನಿದೆ ಅನ್ನುವಂತಹ ಪ್ರಶ್ನೆಯನ್ನ ಇದೀಗ ಉಮಾಶ್ರೀ ಅಮ್ಮ ಕೇಳಿದ್ದಾರೆ. ಇನ್ನು ಟಗರು ಪಲ್ಯ ಚಿತ್ರದ ಹಾಡೊಂದಕ್ಕೆ ನಟ Dhananjay ಸಾಹಿತ್ಯವನ್ನ ಬರೆದಿದ್ರು. ಚಂದ ಕೋಳಿ ಸಾರು ಅಷ್ಟೇ ಚಂದ ಕೀರು, ನನ್ನ ರುಚಿ ನನ್ನದು ನಿನ್ನ ರುಚಿ ನಿನ್ನದು, ಹಸಿವು ದೇವರಲ್ವಾ ಹಸಿರು ದೇವರಲ್ವಾ, ರುಚಿಯೂ ಸಹ ದೇವರೇ ಅಲ್ಲವಾ ಎನ್ನುವಂತಹ ಸಾಲುಗಳನ್ನ Dhananjay ಬರೀತಾರೆ. ಅವರವರ ಅಭಿರುಚಿಗೆ ತಕ್ಕಂತೆ ಆಹಾರ ಎಂದು Dhananjay ಹಾಡಿನ ಮೂಲಕವೇ ಟಗರು ಪಲ್ಯ ಚಿತ್ರದ ಮೂಲಕ ಹೇಳಿದ್ರು. ಇನ್ನು ಇದೀಗ ರತ್ನನ್ ಪ್ರಪಂಚ ಚಿತ್ರದಲ್ಲಿ ತಾಯಿ ಮಗನ ಪಾತ್ರದಲ್ಲಿ ಉಮಾಶ್ರೀ ಅಮ್ಮ ಮತ್ತು Dhananjay ಅವರು ನಟಿಸಿರ್ತಾರೆ. ಇನ್ನು ಇದೀಗ Dhananjay ಅವರ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವಂತಹ ಉಮಾಶ್ರೀ ಅಮ್ಮ ನೇರವಾಗಿ Dhananjay ಪರವಾಗಿ ನಿಂತ್ಕೊಂಡು ಬ್ಯಾಟಿಂಗ್ ಬಾರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಆಹಾರ ಪದಾರ್ಥ ಏನಿದೆ, ಆಹಾರ ಪದ್ಧತಿ ಅನ್ನೋದೇನಿದೆ, ಎಲ್ಲವೂ ಸಹ ಅವರವರ ಇಚ್ಛೆಗೆ ಬಿಟ್ಟಿದ್ದು ಎನ್ನುವಂತಹ ಹೇಳಿಕೆಯನ್ನ ಇದೀಗ ಉಮಾಶ್ರೀ ಅಮ್ಮ ಕೊಟ್ಟಿದ್ದಾರೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೀವು ನೋಡ್ತಾ ಇರಿ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.